ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಸುರಪುರದಲ್ಲಿ ಅನುಕಂಪದ ಅಲೆಗೆ ಕೊಚ್ಚಿ ಹೋದ ಬಿಜೆಪಿ. ಸುರಪುರದಲ್ಲಿ ಗೆದ್ದು ಬೀಗಿದ Raja Venugopal Naik. ಹಲೋ ವೀಕ್ಷಕರೇ, ನಮಸ್ಕಾರ. ಲೋಕಸಭಾ ಚುನಾವಣಾ ಫಲಿತಾಂಶ ಹೊರಬಿದ್ದಿದೆ. ಅದರಲ್ಲೂ ಇದೇ ಮೊದಲ ಬಾರಿಗೆ ಯಾದಗಿರಿ ಜಿಲ್ಲೆಯ ಸುರಪುರ ಕ್ಷೇತ್ರಕ್ಕೆ ನಡೆದಿದ್ದ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಗೆಲುವಿನ ನಗಾರಿ ಬಾರಿಸಿದೆ. ತಂದೆ ಇಲ್ಲದ ನೋವಲ್ಲೂ ಕಣಕ್ಕಿಳಿದು ಸುರಪುರದ ಪಟ್ಟ ಗೆದ್ದಿದ್ದಾರೆ ಕಾಂಗ್ರೆಸ್ನ ಅಭ್ಯರ್ಥಿ Raja Venugopal Naik. Surapura by election ಭಾರೀ ಕುತೂಹಲ ಕೆರಳಿಸಿತ್ತು. ಒಂದು ಕಡೆ ಬಿಜೆಪಿ ಅಭ್ಯರ್ಥಿ Raju Gowda ಗೆಲ್ತಾರೆ ಅನ್ನೋ ಮಾತು ಕೇಳಿ ಬರ್ತಿತ್ತು. ಇನ್ನೊಂದೆಡೆ ಅನುಕಂಪದ ಅಲೆ ಕಾಂಗ್ರೆಸ್ ಅಭ್ಯರ್ಥಿ ರಾಜ ವೇಣುಗೋಪಾಲ ನಾಯಕ್ಗೆ ಕೈ ಹಿಡಿಯುತ್ತೆ ಎನ್ನಲಾಗ್ತಿತ್ತು. ಕೌಂಟಿಂಗ್ ಶುರುವಾದಾಗಿನಿಂದಲೂ ಕೈ ಅಭ್ಯರ್ಥಿ ಮುನ್ನಡೆ ಕಾಯ್ದುಕೊಂಡೇ ಬಂದಿದ್ರು. ಕೊನೆಗೂ ಇದೀಗ ಕೈ ಅಭ್ಯರ್ಥಿ ಭರ್ಜರಿ ಗೆಲುವು ಕಂಡಿದ್ದಾರೆ. ಸುಮಾರು 18,000 ಮತಗಳಿಂದ Raja Venugopal Naik ವಿಜಯಶಾಲಿಯಾಗಿದ್ದಾರೆ. ತಂದೆಯ ಮೇಲಿರಿಸಿದ್ದ ಜನರ ಅಭಿಮಾನಕ್ಕೆ ಋಣಿಯಾಗಿದ್ದಾರೆ. ಹೀಗೆ ತಂದೆಯ ಕ್ಷೇತ್ರ ಉಳಿಸಿಕೊಂಡಿದ್ದಾರೆ.
ಎಲ್ರಿಗೂ ಧನ್ಯವಾದವನ್ನು ಹೇಳಿ ನಮ್ಮ ತಂದೆ ರಾಜ ವೆಂಕಟಪ್ಪ ನಾಯ್ಕ್ ಅವರ ಆಶೀರ್ವಾದ. ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಬಸಪ್ಪಗೌಡ ಪಾಟೀಲ್ ಅವರು ಮತ್ತು ಎಲ್ಲ ಮತ ಬಾಂಧವರು ಮತ್ತು ನಮ್ಮ ತಂದೆಯವರ ಆಶೀರ್ವಾದ, ಪಕ್ಷದ ಆಶೀರ್ವಾದ ಇಂದ ಗೆಲುವನ್ನ ಸಾಧಿಸಿನಿ.
2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ರಾಜ ವೆಂಕಟಪ್ಪ ನಾಯ್ಕ್ ಅವರು ಸುಮಾರು 25,000 ಮತಗಳ ಅಂತರದಿಂದ ಬಿಜೆಪಿಯ Raju Gowda ವಿರುದ್ಧ ಗೆಲುವು ಸಾಧಿಸಿ ಆಯ್ಕೆಯಾಗಿದ್ರು. ಫೆಬ್ರವರಿ 15ರಂದು ತೀವ್ರ ಹೃದಯಾಘಾತದಿಂದ ಬೆಂಗಳೂರಿನಲ್ಲಿ ರಾಜ ವೆಂಕಟಪ್ಪ ನಾಯ್ಕ್ ನಿಧನರಾಗಿದ್ರು. ಅಕಾಲಿಕ ನಿಧನದಿಂದ ತೆರವಾಗಿದ್ದ ವಿಧಾನಸಭೆ ಕ್ಷೇತ್ರಕ್ಕೆ ಮೇ 7ರಂದು ಬೈ ಎಲೆಕ್ಷನ್ ನಡೆದಿತ್ತು. ಇಲ್ಲಿ ಮತ ಪ್ರಚಾರಕ್ಕೆ ಎರಡೂ ಪಕ್ಷಗಳ ದಿಗ್ಗಜ ನಾಯಕರು ಬಂದು ಹೋಗಿದ್ದನ್ನ ಮರೆಯುವಂತಿಲ್ಲ.
ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡಬೇಕು ಅನ್ನೋದು ಒಂದು ತಲೆಯಲ್ಲಿ ಇಟ್ಕೊಂಡು ನಾನು ಚುನಾವಣೆಯನ್ನು ಎದುರಿಸ್ತೀನಿ. ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಮತ ಬಾಂಧವರು ಎಲ್ಲರೂ ಬಹಳಷ್ಟು ಕಷ್ಟವನ್ನು ಪಟ್ಟಿದ್ದಾರೆ ಈ ಗೆಲುವಿನ ಸಾಧಿಸಕ್ಕೆ. ಅದು ಯಾಕೆ ಅಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರೆ, ಅಭಿವೃದ್ಧಿ ಹರಿಕಾರ ರಾಜ ವೆಂಕಟಪ್ಪ ನಾಯ್ಕ ಅವರು ಬಹಳಷ್ಟು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ಯಾರ. ಅದು ಮುಂದಿನ ದಿವಸ ಅವ್ರ ಮಗನಿಂದ ಮಾಡಕ್ ಆಗ್ತದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಆಶೀರ್ವಾದ ಮಾಡ್ಯಾರ. ಅದಕ್ಕೆ ನಾನು ಮುಂದಿನ ದಿವಸದಲ್ಲಿ ಅವರ ಆಸೆನ ಪೂರೈಸ್ತೀನಿ, ನಮ್ಮ ತಂದೆಯವರ ಆಸೆನೂ ಪೂರೈಸ್ತೀನಿ ಅನ್ನೋ ಒಂದು ಮಾತನ್ನು ಹೇಳ್ತೀನಿ. ಪ್ರತಿಯೊಬ್ರು ಬಹಳಷ್ಟು ಕಷ್ಟಪಟ್ಟಾರ. ಯಾಕಂದ್ರೆ <clears throat> ನಮ್ಮ ತಂದೆಯವ್ರು ತೀರ್ಕೊಂಡ ತಕ್ಷಣ ಏನು ತಿಳಿಲೇ ಇಲ್ಲ. ಅವತ್ತಿಂದ 3 ತಿಂಗಳಾಯ್ತು ಹಂಗೆ ಹೋಗ್ತಾ ಇದೀವಿ. ಗೆಲುವು ಬಂದದ, ಅದಕ್ಕೆ ಎಲ್ರಿಗೂ ಧನ್ಯವಾದವನ್ನು ಹೇಳ್ತೀನಿ ನಾನು.
ಅಂದಹಾಗೆ ವೀಕ್ಷಕರೇ, ಕಾಂಗ್ರೆಸ್ ಪಕ್ಷದಿಂದ ದಿವಂಗತ ರಾಜಾ ವೆಂಕಟಪ್ಪ ನಾಯಕ್ ಅವರ ಪುತ್ರ ರಾಜಾ ವೇಣುಗೋಪಾಲ ನಾಯಕ್ ಸ್ಪರ್ಧಿಸಿದ್ರೆ ಬಿಜೆಪಿಯಿಂದ Raju Gowda ಅವರೇ ಮತ್ತೆ ಕಣಕ್ಕಿಳಿದಿದ್ರು. ಈ ಬಾರಿ ಕೂಡ ಅವರಿಗೆ ಸೋಲಾಗಿದೆ. ಸುರಪುರ ವಿಧಾನಸಭಾ ಉಪಚುನಾವಣೆಯಲ್ಲಿ 76.4% ಮತದಾನವಾಗಿತ್ತು. ರಾಜಾ ವೇಣುಗೋಪಾಲ ನಾಯಕ್ ಮೊದಲ ಬಾರಿಗೆ ಚುನಾವಣೆ ಎದುರಿಸಿದ್ರು. ಕ್ಷೇತ್ರದ 3 ಬಾರಿಯ ಶಾಸಕ, ಮಾಜಿ ಸಚಿವ Raju ಗೌಡರನ್ನ ಸೋಲಿಸುವ ಮೂಲಕ 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿದ್ದ ಕ್ಷೇತ್ರವನ್ನ ಉಳಿಸಿಕೊಂಡಿದ್ದಾರೆ.
ಜನರು ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ದಾರೆ. ಈ ಬೈ ಎಲೆಕ್ಷನಲ್ಲಿ ಗೆಲ್ತೀವಿ ಅಂತ ವಿಶ್ವಾಸ ಇತ್ತು, ಆದರೆ ನಮ್ಮ ನಿರೀಕ್ಷೆ ಅಂತ ಆಗಿಲ್ಲ. ಆಲ್ಮೋಸ್ಟ್ ಸೋತಂಗೆ.
ಏನು ಕಾರಣ ಇರ್ಬೋದು?
ಕಾರಣ ಏನಿಲ್ಲ, ಚುನಾವಣೆ ಅಂದಮೇಲೆ ಅವರು ತಂದೆಯವರು ಸರಿ ಹೋಗಿದ್ದರು, ಅದೊಂದು ಸಿಂಪತಿ ಮತ್ತು ಸಿದ್ದರಾಮಯ್ಯವರ ಒಂದು ಗಾಳಿ, ಅದರಿಂದ ಸೋತೀವಿ. ಯಾಕಂದರೆ ಕಳೆದ ಚುನಾವಣೆಯೂ ಸೋತಿದ್ವಿ 2023ರಲ್ಲಿ. ಬೈ ಎಲೆಕ್ಷನ್ ಇದು ಯಾರೂ ಬಯಸಿದ್ದಲ್ಲ, ಯಾರೂ ಬೇಡ್ಕೊಂತಿಲ್ಲ ಈ ಚುನಾವಣೆ ಬರಲಿ ಅಂತೇಳಿ ಯಾರೂ ಬಯಸಿದ್ದಿಲ್ಲ, ಆದ್ರೆ ಬಂದಿತ್ತು. ನಮ್ಮ ಕಾರ್ಯಕರ್ತರಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಭಾಳ ಅದ್ಭುತವಾಗಿ ನನ್ನ ಕಾರ್ಯಕರ್ತರು ಮುಖಂಡರು ಕೆಲಸ ಮಾಡಿದರು, ಭಾಳ ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡಿದರು. ಗೆಲುವು ಸೋಲೋದು ಸೆಕೆಂಡ್ರಿ, ಅದು ದೇವ್ರ ಮೇಲೆ, ಭಗವಂತನ ಮೇಲೆ. ಬಟ್ ನನ್ನ ಪಾಲಿಗೆ ನನ್ನ ಕಾರ್ಯಕರ್ತರು, ನನ್ನ ಮುಖಂಡರು ದೇವರಾಗಿ ನಿಂತು ಈ ಸರಿ ಕೆಲಸವನ್ನು ಮಾಡಿದರು. ಭಾಳಷ್ಟು ಜನ ಮೇಲೆಯವ್ರ ಕೈ ಬಿಟ್ಟರು, ನಮ್ಮವ್ರು ಇವ್ರು ಬಿಡಲಿಲ್ಲ. ನಾನು ನಿಜಕ್ಕೂ ನನ್ನ ಕಾರ್ಯಕರ್ತರಿಗೆ ನಾನು ಚಿರಋಣಿಯಾಗಿರ್ತೇನೆ. ಗೆಲುವಿರಲಿ ಸೋಲಿರಲಿ ನನ್ನ ಕಾರ್ಯಕರ್ತರ ಜೊತೆಗೆ, ನನ್ನ ಕಾರ್ಯಕರ್ತರ ಒಳ್ಳೆಯ ಕೆಲಸಗಳಿಗೆ ಅವ್ರ ಜೊತೆಗೆ ನಾನು ಯಾವತ್ತೂ ಸದಾ ಇರ್ತೇನೆ.